ಹೇಳವ್ವ, ಏನು ಮಾಡ್ಕೊಂಡಿರೋದು?
ನಾನು ಮನೇಲಿ ಇರ್ತೀನಿ.
ಇದೇ ನಿಮ್ಮ ಧ್ವನಿ ಸ್ವಲ್ಪ ಕಟ್ಕಟ್ಟಾಗ್ತಿದೆ.
ಮನೇಲಿ ಮನೇಲಿ ಇರ್ತೀನಿ ಸರ್ ನಾನು.
ಮನೇಲಿ ಇರ್ತೀನಿ. ಓಕೆ ಓಕೆ, ಆಯ್ತವ್ವ.
ಹ್ಮ್.
ಕಾರ್ಯಕ್ರಮ ಯಾವ?
ಅಂಗಡಿ ವ್ಯಾಪಾರ ಇದೆ.
ಅಂಗಡಿ ವ್ಯಾಪಾರ.
ಹ್ಮ್.
ಏನು ಅಂಗಡಿ?
ತರಕಾರಿ ಅಂಗಡಿ.
ತರಕಾರಿ ಅಂಗಡಿ.
ಹ್ಮ್.
ಹೇಳವ್ವ, ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಸರ್ ನಾನು ಒನ್ ಮಂತಿಂದ ನೋಡ್ತೀನಿ.
One month.
ಹ್ಮ್.
ಹ್ಞೂ,
ಇನ್ಸ್ ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಬರ್ತಿತ್ತು ಹಾಗೇನೆ ನಿಮ್ದು ಹಾಗೆ ನೋಡಿ ತುಂಬಾ ಇಷ್ಟ ಆಯ್ತು.
ಓಕೆ, ಸಂತೋಷ ಸಂತೋಷನವ, ಭಾಳ ಸಂತೋಷ, ಒಳ್ಳೆಯದಾಗಲಿ.
ಹಾ.
ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಹ್ಮ್. ಹೌದು ಸರ್.
ಹ್ಞೂ, ಹೇಳವ್ವ, ಯಾಕವ್ವ ದುಃಖದಲ್ಲಿದ್ದೀಯಾ? ಹಾಂ,
ಸರ್ ನಾನು ನನಗೆ ಮನೆಯಲ್ಲಿ ಇಷ್ಟ ಇಲ್ಲದೆ ಮದುವೆ ಮಾಡಿದ್ರು.
ಈಗ ಎಷ್ಟು ವರ್ಷ ನಿಮಗೆ?
ನನಗೆ ಮೂವತ್ತು.
ಮೂವತ್ತು ವರ್ಷ.
ಹ್ಮ್.
ಹ್ಞೂ ಹ್ಞೂ ಹೇಳವ್ವ,
ಅದು ನಮ್ಮ ಮಾವನೇ, ನಮ್ಮಮ್ಮ ತಮ್ಮ ಅವರು.
ಎಷ್ಟು ವರ್ಷ ನೀವು ಮದುವೆ ಆದಾಗ?
ನನಗ ಹತ್ತೊಂಬತ್ತು ವರ್ಷ.
ಇಷ್ಟವಿಲ್ಲದೆ ಮದುವೆ ಮಾಡಿದ್ರು ಅಂದರೆ ನೀವು ಎಷ್ಟು ಜನ ಮಕ್ಕಳು, ಹೆಣ್ಮಕ್ಳು ಅಥವಾ ಎಷ್ಟು ಜನ ಒಟ್ಟು ಮಕ್ಕಳು?
ಹ್ಮ್. ಹ್ಮ್. ನಾನು ನನ್ನ ತಮ್ಮ ಇಬ್ರಿ ಇಬ್ರಿದ್ವಿ ಸರ್.
ಓಕೆ, ಬಟ್ ಹತ್ತೊಂಬತ್ತು ವರ್ಷದಲ್ಲಿ ಏನು ಅಂದರೆ ಓದ್ತಾ ಇದ್ದೀರಾ ಅಥವಾ ಓದ್ ನಿಲ್ಲಿಸಿದ್ರಾ?
ಓದ್ ನಿಲ್ಸಿದ್ದೆ ಸರ್ ನಾನು.
ಇಷ್ಟವಿಲ್ಲದೆ ಅಂದರೆ ಮದುವೆ ಇಷ್ಟ ಇರಲಿಲ್ವಾ ಅಥವಾ ಹುಡುಗ ಇಷ್ಟ ಇರಲಿಲ್ವಾ?
ಓದ್ ನಿಲ್ಸಿದ್ದೆ. ಹ ನನಗೆ ಇಷ್ಟ ಇರ್ಲಿಲ್ಲ ಸರ್, ಮನೇಲಿ ಬೇಡ ಅಂದ್ರುನು ಮದ್ವೆ ಮಾಡಿದ್ರು.
ಅಲ್ಲವಾ, ಮದುವೆ ಇಷ್ಟ ಇರಲಿಲ್ವಾ, ಹುಡುಗ ಇಷ್ಟ ಇರಲಿಲ್ವಾ?
ಹ ಹ ಮಾವ ಅಲ್ವಾ, ಜೊತೆಲಿ ಬೆಳ್ದಿರೋದು ಚಿಕ್ಕ ವಯಸ್ಸಿಂದ.
ಮದುವೆ ಇಷ್ಟ ಇತ್ತು, ಬಟ್ ಹುಡುಗ ಇಷ್ಟ ಇರಲಿಲ್ಲ.
ಹ ಮದ್ವೆನೇ ಇಷ್ಟ ಇರ್ಲಿಲ್ಲ. ನಮ್ಮ ಮಾವ ಅಲ್ವಾ, ಮಾವ ಇಷ್ಟಾನೇ, ಬಟ್ ಹಸ್ಬೆಂಡ್ ತರ ಇಷ್ಟ ಇರ್ಲಿಲ್ಲ ನಂಗೆ.
ಅದನ್ನೇ ಅದೇ ದೃಷ್ಟಿಕೋನದಲ್ಲಿ ಮಾತಾಡಬೇಕವ. ಈಗ ಅದು ನಿಮ್ಮ ಮಾವ ಜೊತೆಲಿ ಬೆಳೆದಿದ್ರು ಅದಲ್ಲ ವಿಷಯ ಅಂತ ಬಂದಾಗ ತುಂಬ ಗಂಭೀರವಾಗಿರಬೇಕು.
ಹ್ಮ್. ಹ್ಮ್ ಸರ್, ಅದಕ್ಕೆ.
ಮದುವೆನೂ ಇಷ್ಟ ಇರಲಿಲ್ಲ ಸರಿ, ಬಟ್ ಜೊತೇಲಿ ಬೆಳೆದಿದ್ದರಿಂದ ಗಂಡ ಅನ್ನೋ ಭಾವನೆ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ.
ಹ್ಮ್. ಹ್ಮ್ ಹ್ಮ್ ಸಾಧ್ಯ ಇರ್ಲಿಲ್ಲ ನಂಗೆ.
ಬಟ್ ಮನೆಯವ್ರು ಕೇಳಲಿಲ್ಲ.
ಹ್ಮ್ ಹ್ಮ್ ಕೇಳಲಿಲ್ಲ ಸರ್.
ಬಟ್ ಮಾವಂಗೆ ಇಷ್ಟ ಇತ್ತಾ?
ಅವ್ರದ್ದು ಅದೇ, ನಮ್ಮ ನಮ್ಮ ಅಕ್ಕ ಮಾವ ಚಿಕ್ಕ ವಯಸ್ಸಿಂದ ಸಾಕಿದ್ದಾರೆ ಅಂತ
ಹ್ಞೂ
ಅವರು ಮಾಡ್ಕೊಂಡು ಇತ್ತು.
ಹ್ಞೂ ಆಯಿತು.
ಅವ್ರಿಗೆ ಸ್ವಲ್ಪ ಗೊತ್ತಿತ್ತು ಇಷ್ಟ ಇಲ್ಲ ಅಂತ, ಆದ್ರೂ ಮಾಡ್ಕೊಂಡ್ರು.
ಹ್ಞೂ ಹೇಳವ್ವ.
ಹ್ಮ್. ಸರಿ, ಹೇಗೆ ಹೇಳ್ಕೋಬೇಕು ಏನಂತೀರ?
ಹ್ಞೂ, ಧೈರ್ಯವಾಗಿ ಮಾತಾಡವ, ಅದು ಏನೇ ಇದ್ದರೂ ಮುಕ್ತವಾಗಿ ಮಾತಾಡು.
ಹಾ.
ನಿಮ್ಮ ಊರು ಹೆಸರು ಹೇಳೋದು ನಿಮಗೆ ಬಿಡ್ತೀನಿ, ಬಟ್ ಧೈರ್ಯವಾಗಿ ಮನಸ್ಸಲ್ಲಿರೋದು ನೋವು ಹಂಚ್ಕೋ, ಅದು ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಹ್ಞೂ
ಮದ್ವೆ ಆಯ್ತು ಆದ್ಮೇಲೆ, ಬಟ್ ನಾವು ಗಂಡ ಹೆಂಡತಿ ತರ ಏನು ಇರ್ಲಿಲ್ಲ ಯಾವತ್ತು.
ಹ್ಞೂ
ಹ್ಮ್.
ಹ್ಞೂ ಹ್ಞೂ
ಮತ್ತೆ ನನಗೆ ಒಬ್ಬ ಹುಡ್ಗ ಪರಿಚಯ ಆದ ಸರ್.
ಈಗ ಒಂದು ನಿಮಿಷ, ಮದುವೆ ಆಯಿತು, ಬಟ್ ನಿಮಗೆ ಮಕ್ಕಳಿಗೆ ಕ್ಲೇನ್ ಆಗಿಲ್ಲ
ಹ್ಞೂ. ಹಾಂ ಹಾಂ ಇಲ್ಲ, ಮಕ್ಕಳಿಲ್ಲ ಸರ್.
ಅಂದರೆ ನೀವು ಯಾವತ್ತೂ ಕೂಡ ಗಂಡ ಹೆಂಡತಿ ಭಾವನೆಯಲ್ಲಿ ಬದುಕಲೇ ಇಲ್ವಾ?
ಹ್ಞೂ ಇಲ್ಲ ಇಲ್ಲ.
ಬಟ್ ಅವರಿಂದಲೂ ಅಂಥದ್ದೊಂದು ಭಾವನೆ ಬರಲಿಲ್ಲ?
ಹಾಂ ಇಲ್ಲ ಸರ್, ಏನು ಅವರು ನಾರ್ಮಲ್ ಆಗಿರ್ತಾ ಇದ್ರು, ನಾವೇನು ಅಷ್ಟು ಮಾತಾಡ್ತಿರ್ಲಿಲ್ಲ.
ಹ್ಞೂ.
ನಾನು ಹಾಗೆ ಇರ್ತಿದ್ದೆ
ಈಗ ಮದುವೆಯಾಗಿ ಎಷ್ಟು ವರ್ಷನವ?
ಸರ್. ಹತ್ತು ವರ್ಷ ಆಯಿತು.
ಬಟ್ ಈ ಹತ್ತು ವರ್ಷದಲ್ಲಿ ನೀವು ಗಂಡ ಹೆಂಡತಿ ಭಾವನೆಯಲ್ಲಿ ಯಾವತ್ತೂ ಇದ್ದಿದ್ದಿಲ್ಲ?
ಹಾಂ, ಅವರು ಬಿಟ್ಬಿಟ್ರು. ಹಾಂ, ಬಿಟ್ಟು ಹೌದು ಸರ್, ಮನೆಗೆ ತಂದು ಕರ್ಕೊಬಂದು ನಿನ್ನ ಮಗಳು ಯಾವ ಥರ ಇದ್ದಾಳ ಹಾಗೆ ಕರ್ಕೊಬಂದಿದ್ದೀನಿ ಅಂತ ಹೇಳಿ ಮನೆಗೆ ತಂದು ಬಿಟ್ಬಿಟ್ರು.
ಓ ಹೌದಾ? ಹಾಂ, ಓಕೆ. ಮದುವೆ ಆದ್ರಿ, ನಿಮ್ಮ ನಡುವೆ ಎಂಥದ್ದೂ ಭಾವನೆಗಳು ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಅವರು ಅದರಿಂದ ಬೇಸತ್ತು ಕರ್ಕೊಂಬಂದು ಬಿಟ್ಟು ಹೋದ್ರ ಅಥವಾ ಏನು ನಿನಗೆ ಗೌರವ ಕೊಡಬೇಕು ಅಂತ ತಂದು ಬಿಟ್ಟು ಹೋದ್ರ?
ಸರ್, ಅದೇ ಇಷ್ಟ ಇರ್ಲಿಲ್ವಲ್ಲ, ಮತ್ತೆ ಜೊತೇಲಿದ್ದು ಏನು ಸುಮ್ಮನೆ ಏನು ಅವರು ಮಾತಾಡ್ತಿರ್ಲಿಲ್ಲ, ನಾನು ಮಾತಾಡ್ತಿರ್ಲಿಲ್ಲ, ನಮ್ಮ ಭಾವನೆಗಳೇ ಇರಲಿಲ್ಲ ಏನು ಸರ್ ನಮ್ಮಲ್ಲಿ.
ಸೊ ಅವರು ಕರ್ಕೊಂಡು ಬಂದು ನಿಮ್ಮ ತಂದೆ ತಾಯಿ ಹತ್ರ ಬಿಟ್ಟರು.
ಹ್ಞೂ ಬಿಟ್ಟರು.
ತಂದೆ ತಾಯಿ ಏನಂದ್ರೆ ಅವಾಗ?
ಬಿಟ್ಟು ಒಂದು ವರ್ಷಕ್ಕೆ ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಆಯಿತು.
ಓ,
ಹ್ಞೂ.
ಅದು ಕರ್ಕೊಂಬಂದು ಬಿಟ್ಟಾಗ ತಂದೆ ತಾಯಿ ಏನಂದರು?
ಏನೂ ಅಂದಿಲ್ಲ ಸರ್, ಯಾಕೆ ಈ ಥರ ಮಾಡ್ತಿದ್ದೀರಾ, ಇಷ್ಟ ಇಲ್ದಿರ ಮಾಡಿದ್ದೀರಾ, ಆ ಹುಡುಗಿಗೂ ಇಷ್ಟ ಇಲ್ಲ ನಮಗೂ ಇಲ್ಲ, ಸುಮ್ಮನೆ ನಮ್ಮಿಬ್ಬರ ಜೀವನ ಹಾಳಾಯ್ತು ನಿಮ್ಮಿಂದ ಅಂತ ಹೇಳಿ ತಂದ್ಬಿಟ್ರು ಸರ್ ಮನೆಗೆ.
ಹ್ಞೂ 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 ಓಕೆ ಓಕೆ, ಆಯಿತು. ನಿನ್ನ ತವ್ರ ಮನೆಗೆ ಬಂದೆ. ಈಗ ನಿನ್ನ ತವ್ರ ಮನೇಲಿ ಮದುವೆಯಾಗಿ ಗಂಡನ ಮನೆಯಿಂದ ಬಂದಿರೋ ನೀವು, ಅಪ್ಪ, ಅಮ್ಮ, ತಮ್ಮ,
ಹ್ಞೂ. ಹಾಂ, ತಮ್ಮ ಇದ್ದೀವಿ
ಈ ಮಧ್ಯೆ ಇಲ್ಲೊಂದೇನೋ ಸಂಬಂಧ ಶುರುವಾಯಿತು. ಇದೇನು ಕತೆ ಇದು?
ಸರ್. ಇದು ಅಲ್ಲೇ ಇದ್ದಾಗ ಯಲಹಂಕದ ಸಾರಿ ಅಲ್ಲಿ ಊರಲ್ಲಿ ಒಬ್ಬ ಹುಡ್ಗ ಪರಿಚಯ ಆದ ಸರ್ ನನಗೆ.
ಅಂದರೆ ಮನೆಗೆ ಬಂದ ಮೇಲೆ, ಗಂಡ ತಂದು ಬಿಟ್ಟು ಹೋದ ಮೇಲೆ.
ಹ್ಞೂ ಹ್ಞೂ ಪರಿಚಯ ಆದ.
ಹ್ಞೂ ಹ್ಞೂ
ಇಲ್ಲ, ಅಲ್ಲಿದ್ದಾಗಲೇ ಪರಿಚಯ ಆಗಿತ್ತು.
ಓ, ನಿನ್ನ ಗಂಡನ ಮನೇಲಿ ಇರಬೇಕಾದ್ರೆ ಈತ ಪರಿಚಯ ಇದ್ದ. ಅಂದರೆ ಈತ ಯಾರು?
ಹಾಂ, ಪರಿಚಯ ಆಗಿತ್ತು ಸರ್. ಈತ ಅವನ ಮನೆ ಹತ್ರ ಅಲ್ಲೇ ನಮ್ಮ ಅಕ್ಕಪಕ್ಕ ಇರ್ತಾರಲ್ಲ ಸರ್.
ಹ್ಞೂ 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 ಓಕೆ.
ಹಾಂ, ಹಾಗೆ ಹಾಗೆ ಪರಿಚಯ ಆದರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಹ್ಞೂ ಎಲ್ಲ
ಹ್ಞೂ, ಹೇಳವ್ವ, ಹೇಳು, ಧೈರ್ಯವಾಗಿ ಮಾತಾಡು.
ಸರ್ ಅವು ಅವರಂದ್ರೆ ಇಷ್ಟ ಆಯಿತು
ಅಂದರೆ ಅವ್ರಿಗೆ ಇಷ್ಟ ಆಯಿತಾ, ನಿಮ್ಗೆ ಇಷ್ಟ ಆಯಿತಾ?
ನನಗೆ ಇಷ್ಟ ಆಯಿತು.
ಬಟ್ ನಿಮ್ಮ ಕತೆ ಅಥವಾ ನಿಮ್ಮ ನಡುವಿನ ವ್ಯಥೆ ಅಥವಾ ನಿಮ್ಮ ನಡುವಿನ ಅಂತರ, ಇದೆಲ್ಲ ಕತೆ ಆ ಹುಡುಗನಿಗೆ ಗೊತ್ತಿತ್ತಾ?
ಹಾಂ, ಗೊತ್ತಿತ್ತು ಸರ್, ಗೊತ್ತಿತ್ತು.
ನೀವೇ ಹೇಳಿದ್ರಿ.
ಹಾಂ, ಹೇಳಿದ್ದೆ ನಾನು.
ಅಂದರೆ ಸಂಪರ್ಕಕ್ಕೆ ಬಂದಾಗಲೇ ನೀನು ನನಗೆ ಯಾಕೆ ಇಷ್ಟ ಅನ್ನೋ ವಿಚಾರ ಬಂದಾಗ ಈ ನಿನ್ನ ಕತೆನೆಲ್ಲ ಹೇಳಿಬಿಟ್ಟು ಆತನಿಗೆ ಕನ್ವಿನ್ಸ್ ಮಾಡಿದ್ದೆ ನೀನು.
ಹ್ಞೂ, ಹೇಳಿದ್ದೆ. ಇಲ್ಲ ಸರ್, ಕನ್ವಿನ್ಸ್ ನಾನೇನು ಮಾಡಲಿಲ್ಲ.
ಬಟ್ ಆತನ
ಸುಮ್ಮನೆ ನಾರ್ಮಲ್ ಆಗಿ ಮಾತಾಡ್ತಿದ್ದ.
ಹ್ಞೂ
ಮತ್ತೆ ಹೀಗೆ ಪರಿಚಯ ಆಗಿ ಅವರು ಇಷ್ಟಪಟ್ಟರು, ನಾನು ಇಷ್ಟಪಟ್ಟೆ.
ನಿಮಗಿಂತ ದೊಡ್ಡವನು ಚಿಕ್ಕವನು?
ಸರ್ ನನಗೆ ಮೂವತ್ತಂದ್ರೆ ಅವ್ರಿಗೆ ಎರಡು ವರ್ಷ, ಒಂದು ವರ್ಷ ಚಿಕ್ಕವನು ಸರ್ ನಂಗಿನ.
ಗೊತ್ತಾಯಿತು, ಅದಕ್ಕೆ ಕೇಳಿದೆ.
ಹ್ಞೂ
ಹ್ಞೂ ಆಯಿತು, ಹೇಳಿ.
ಹ್ಞೂ
ಹೇಳುವ, ಹೇಳು.
ಸರಿ, ಅದು ಹೇಗೆ ಹೇಳ್ಬೇಕು ಅರ್ಥ ಆಗ್ತಿಲ್ಲ.
ಆಯಿತು, ಧೈರ್ಯವಾಗಿ ಹೇಳು. I mean ಪರಿಚಯ ಆಯಿತು.
ಹ್ಞೂ
ಸೊ ನೀವು ಗಂಡನ ಮನೇಲಿ ಇದ್ದಾಗಲೇ ಆಗಿದ್ದರಿಂದ ಸೊ ನೀವು ಅಲ್ಲೇ ಈ ಸಂಬಂಧವನ್ನು ಮುಂದುವರಿಸೋದ್ರ ನೀವು?
ಹ್ಞೂ ಹ್ಞೂ ಸರ್ ಅದೇ ಮಾತಾಡ್ತಿದ್ದೆ ಅಷ್ಟೇ ಹ್ಞೂ ಫೋನಲ್ಲಿ.
ಹ್ಞೂ ಹ್ಞೂ
ಹ್ಞೂ ಅವರು ಮಾತಾಡ್ತಿದ್ರು ಕಾಲ್ ಮಾಡಿ.
ಬಟ್ ಆತನಿಗೆ ಮದುವೆ ಆಗಿರಲಿಲ್ಲ.
ಹಾಂ ಹಾಂ ಇಲ್ಲ, ಮದುವೆ ಆಗಿಲ್ಲ
ಬಟ್ ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ನ ಆತ?
ಸರ್. ಆಗ್ತೀನಿ ಅಂತ ಹೇಳಿಲ್ಲ.
ಬಟ್ ನಿಮಗೆ ಗಂಡನಿಂದ ಸಿಗದೇ ಇರೋ ಒಂದು ಪ್ರೀತಿ ಕಾಳಜಿ ಅಲ್ಲಿಂದ ಸಿಗ್ತಿತ್ತು ಅಂತ ನೀವು ಆಕರ್ಷಿತರಾದ್ರಿ,
ಹಾಂ
ಹೌದಾ?
ಹೌದು ಸರ್.
ಧೈರ್ಯವಾಗಿ ಮಾತಾಡವ. ಅಯ್ಯೋ, ಅದು ಸರಿನೋ ತಪ್ಪ ಆಮೇಲೆ ನೋಡೋಣ, ನಿನ್ನ ಭಾವನೆ ಹಂಚ್ಕೋ, ಅದು ಯಾಕದು?
ಹೌದು ಹೌದು ಸರ್. ಹೌದು ಹೌದು ಸರ್.
ಸೊ ಆ ಭಾವನೆ ಬಂತು, ಮಾತಾಡಿದ್ರಿ. ಬಟ್ ಇದು ಓಕೆ, ನನ್ನ ಗಂಡನಿಗೆ ಗೊತ್ತಾದರೆ ಏನು ಅನ್ನೋ ಭಯ ಇರಲಿಲ್ವ ನಿನಗೆ? ಅಥವಾ ಅಯ್ಯೋ ಅವ್ರ ಪಾಡು ಅವರು, ನನ್ನ ಪಾಡು ನನಗೆ ಅಂತ ಭಾವನೆ ಇತ್ತ ಅಷ್ಟೊತ್ತು ಕಾಲೇ?
ಹಾಂ ಹ್ಞೂ ಅಷ್ಟೇ, ಯಾರಿಗೂ ಗೊತ್ತಿಲ್ಲ ಸರ್.
ಹ್ಞೂ ಸರಿ, ಮುಂದು ಮುಂದುವರಿಸುವ, ಹೇಳವ ನೀನು.
ಹ್ಞೂ ಇಷ್ಟಪಟ್ಟೆ, ಅವರು ಮಾತಾಡ್ತಿದ್ರು. ಹತ್ತು ವರ್ಷದಿಂದ ತುಂಬ ಇಷ್ಟಪಟ್ಟಿದ್ದೀನಿ. ನನ್ನ ಗಂಡ ಜೊತೆ ನಾನು ಯಾವತ್ತೂ ಏನೂ ಸಂಪರ್ಕ ಇರಲಿಲ್ಲ, ಅವ್ರ ಜೊತೆ ಇದ್ದೆ. ಹಲೋ.
ಅಂದರೆ ತವ್ರ ಮನೆಗೆ ಬಂದಾದ್ಮೇಲೆ?
ಇಲ್ಲ ಸರ್, ಹತ್ತು ವರ್ಷ ನಂಗೆ ಆಗಿ ಒಂದು ವರ್ಷಕ್ಕೇನೋ ಪರಿಚಯ ಆಗಿದ್ದವರು. ಅವ್ರ ಜೊತೆನೇ ಹತ್ತು ವರ್ಷದಿಂದ ಇರೋದು ನಾನು ಸರ್.
ಓ, ಅಂದರೆ
ಇರೋದು ಅಂದರೆ ಫೋನಲ್ಲಿ ಮಾತ್ರ.
ಬಟ್ ಈತನ ಜೊತೆ ನೀವು ಎಲ್ಲ ರೀತಿಯಲ್ಲೂ ಭಾಗವಹಿಸಿದ್ರಿ,
ಹಾಂ ಹೌದು ಸರ್.
ಬಟ್ ಅದು ಗಂಡನಿಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಇಲ್ಲ ಸರ್.
ಹ್ಞೂ ಆಯಿತು, ಹೇಳವ.
ಹ್ಞೂ ಇಲ್ಲ, ಅವ್ರೀಗ ಬೇರೆ ಮನೇಲಿ ಬೇರೆ ಹುಡುಗಿನ ನೋಡಿದ್ದಾರೆ.
ಯಾರಿಗೆ? ಈ ಈ ಹುಡುಗನಿಗೆ?
ಹಾಂ ಹುಡುಗನಿಗೆ ಬೇರೆ ಮನೆ ಹುಡುಗಿ ನೋಡಿದ್ದಾರೆ. ನಾನು ಅವಳನ್ನೇ ಮದುವೆ ಆಗ್ತೀನಿ, ನಾನು ಎಷ್ಟು ಹತ್ಕೊಂಡ್ರು ಇಲ್ಲ, ನಾನು ಮದುವೆ ಆಗೋಕ್ಕಾಗಲ್ಲ ನಿನ್ನನ್ನು, ನಾನು ಆ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ರು.
ಹಾಂ ಹ್ಞೂ ಈಗ ನೀನು ನಿನ್ನ ತವ್ರ ಮನೇಲಿ ಇದ್ದೀಯಾ?
ಹೌದು ಸರ್, ನನ್ನ ತವ್ರ ಮನೇಲಿ ಇರೋದು.
ನಿನ್ನ ಗಂಡ ನಿನ್ನ ತವ್ರ ಮನೆಗೆ ನಿನ್ನನ್ನು ತಂದು ಬಿಟ್ಟು ಎಷ್ಟು ವರ್ಷ ಆಯಿತು?
ಐದು ವರ್ಷ.
ಅರ್ಥಾತ್ ಅವ್ರ ಜೊತೆ ಇದ್ದಿದ್ದು ಹತ್ತು ವರ್ಷ ಮತ್ತು ತಂದು ಬಿಟ್ಟೆ ಐದು ವರ್ಷ, ಅಂದರೆ ಈಗ ಒಟ್ಟು ಹದಿನೈದು ವರ್ಷದ ಸಂಬಂಧ.
ಹಾಂ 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 ಸರ್, ಅಲ್ಲ,
ಹಾಂ,
ಅವ್ರ ಜೊತೆ ಇದ್ದಿದ್ದು ಆರು ವರ್ಷ ಇದ್ದಿದ್ದು ಅಷ್ಟೇ ನಾನು.
ಗಂಡನ ಜೊತೆನಾ?
ಹಾಂ.
ಓಕೆ, ಮದುವೆ ಆಗಿ ಹತ್ತು ವರ್ಷ ಆಯಿತು ಸರಿ, ಬಟ್ ಅವ್ರ ಜೊತೆ ಇದ್ದಿದ್ದು ಆರು ವರ್ಷ, ಇನ್ನು ಎಕ್ಸ್ಟ್ರಾ ಐದು ವರ್ಷ ಇಲ್ಲೇ ಕಳೆದಿದೀಯ.
ಹ್ಞೂ, ಆರು ವರ್ಷ. ಹ್ಞೂ, ಇಲ್ಲೇ ಇದ್ದೀನಿ ಸರ್ ನಾನು.
ಬಟ್ ಈ ಹುಡುಗನ ಜೊತೆಗಿನ ಸಂಬಂಧ ಒಂದು ಒಂದು ಹತ್ತು ವರ್ಷ ಅಥವಾ ಒಂಬತ್ತು ವರ್ಷ.
ಹಾಂ, ಹತ್ತು ವರ್ಷ ಸರ್.
ಬಟ್ ಈ ಹತ್ತು ವರ್ಷದಲ್ಲಿ ಆತ ಆ ಭರವಸೆ ಕೊಟ್ಟಿದ್ನ ನಾನು ಮದುವೆ ಆಗ್ತೀನಿ ಅಂತ?
ಸರ್ ಹೇಳಿರ್ಲಿಲ್ಲ, ಸುಮ್ಮನೆ ಮಾತಾಡ್ತೀನಿ ಅಷ್ಟೇ, ನಾನೇನು ಮದುವೆ ಆಗಲ್ಲ. ನಾನು ಅನ್ಕೊ ನಂಬಿಕೆ ಇತ್ತು ಸರ್, ಆಗ್ಬೋದೇನೋ ಅಂತ ನಾನು ಅನ್ಕೊಂಡಿದ್ದೆ.
ಅಲ್ವಾ, ಅವನು ಸ್ಪಷ್ಟವಾಗಿ ಹೇಳಿದ್ದಾನೆ ನಾನು ಮದುವೆ ಆಗಲ್ಲ, ಸ್ನೇಹಿತರ ಥರ ಇರ್ತೀನಿ ಅಷ್ಟೇ ಅಂತ. ಬಟ್ ನೀನು ಹೆಂಗೆ ಅಂದ್ಕೊಂಡೆ ಮದುವೆ ಆಗ್ತಾನೆ ಅಂತ?
ಹ್ಞೂ ಸರ್, ಏನೋ ತುಂಬ ಅವರು ಇಷ್ಟಪಡ್ತಿದ್ರು ಅಂತ ಅನಿಸ್ತಿತ್ತು ನನಗೆ, ಅದಕ್ಕೆ ಆ ಥರ ಅಂದ್ಕೊಂಡೆ.
ಬಟ್ ನಿಮ್ಮ ಗಂಡ ತಂದು ಬಿಟ್ಟಾದಮೇಲೆ ನಿಮ್ಗೆ ಇನ್ನೊಂದು ಮದುವೆ ಮಾಡೋ ಪ್ರಯತ್ನ ಮನೇಲಿ ಮಾಡಲಿಲ್ವಾ?
ಇಲ್ಲ ಸರ್, ಮಾಡ್ತಿದ್ದಾರೆ, ಮನೆಯಲ್ಲಿ ನೋಡ್ತಿದ್ದಾರೆ ಬೇರೆ ಕಡೆ.
ಏನು ಐದು ವರ್ಷದಿಂದ ನೋಡ್ತಾವ್ರಾ?
ಸಿಕ್ಕಿದ್ರು ನೋಡ್ತಿದ್ದಾರೆ, ಬಟ್ ಯಾರು ಸೆಟ್ ಆಗಲಿಲ್ಲ ಸರ್ ಇನ್ನು.
ಬಟ್ ಹಿಂಗೆ ಮದುವೆ ಆಗಿತ್ತು ಅನ್ನೋ ವಿಚಾರವೇ ಅಡ್ಡ ಬರ್ತಾ ಇದೆ.
ಹ್ಞೂ ಸರ್, ಹೌದು.
ಬಟ್ ನಿಮಗೊಂದು ಧೈರ್ಯ ಇದ್ದಿದ್ದು ಇಲ್ಲೊಂದೇನೋ ನಾನು ಹುಡುಕೊಂಡಿದ್ದೀನಿ ಇವನು ಆಗ್ತಾನೆ ಅಂತ.
ಹ್ಞೂ ಸರ್, ಹೌದು.
ಬಟ್ ಈ ನಡುವೆ ಅವರ ಅಪ್ಪ ಅಮ್ಮನಿಗೆ ಅಥವಾ ಅದೆಲ್ಲ ಅಂದರೆ ನಿಮ್ಮ ಮನೆಯವ್ರಿಗೂ ಅವ್ರ ಮನೆಯವ್ರಿಗೆ ಯಾರ ಮನೆಗೂ ಗೊತ್ತಿಲ್ಲ ಐತೆ ನಿಮ್ಮ ನಡುವಿನ ಸಂಬಂಧ.
ಹಾಂ ಹಾಂ, ಗೊತ್ತಿಲ್ಲ ಸರ್.
ಮತ್ತು ಅದು ಹೆಂಗವ ನಿನ್ನ ಧೈರ್ಯ ಇಟ್ಕೊಳ್ತೀವಿ, ಯಾವ ಭರವಸೆಯಲ್ಲಿ ಅದನ್ನು ಮುಂದುವರಿಸ್ತೀಯವ ನೀನು?
ಹ್ಞೂ
ನೋಡಿ ಎಂತೆಂಥ ಎಡವಟ್ಟುಗಳು ಮಾಡ್ಕೊಳ್ತೀರ ನೀವು.
ಅದೇ ಸರ್ ಬಂದಿರೋದು, ನಂಗೆ ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸರ್.
ಬಟ್ ಈಗ ನೀನು ತರಕಾರಿ ಅಂಗಡಿ ಅಥವಾ ಒಂದು ಅಂಗಡಿ ಇಟ್ಕೊಂಡಿದ್ನಿಂದಲ್ವ, ತವ್ರ ಮನೇಲಿ ಅಂಗಡಿ ಇಟ್ಕೊಂಡಿರೋದಾ?
ಹಾಂ, ಅಪ್ಪ ಅಮ್ಮ ಅದೇ ಅಂಗಡಿ.
ಈಗ ನಿಮಗೆ ಎಷ್ಟು ವರ್ಷನವ?
ಸರ್ ನಂಗೆ ಮೂವತ್ತು.
ಓಕೆ, ಈಗ ನೀವು ಯಾರಾದರೂ ಹುಡುಗ ಸಿಕ್ಕಿದ್ರೆ ಬೇರೆ ಮದುವೆ ಆಗ್ಲಿಕ್ಕೆ ಇದ್ದೀರಾ?
ಹ್ಞೂ. ಇಲ್ಲ ಸರ್, ನಂಗೆ ಇಷ್ಟ ಇಲ್ಲ, ಅದಕ್ಕೆ ಅವ್ರ ಹತ್ರ ಕೇಳಿಕೊಂಡೆ ಸರ್.
ಅಲ್ಲ, ಮದುವೆನೇ ಇಷ್ಟ ಇಲ್ವಾ ಅಥವಾ ಬೇರೆ ಹುಡುಗ ಬೇಡ ನನಗೆ ಇವನೇ ಬೇಕು ಅನ್ನೋ ಭಾವನೆನಾ ನಿಮ್ಮದು?
ಅದು ಹ್ಞೂ ಹಾಂ ಅನ್ನೋ ಭಾವನೆ ನನಗೆ, ಅವರೇ ಬೇಕು ಅಂತ.
ಬಟ್ ಆತ ಒಬ್ಬ
ಬಟ್ ಅವರು ನನಗೆ ಬೇಡ, ನಮ್ಮಮ್ಮ ಒಪ್ಪಲ್ಲ ನಮ್ಮ ಮನೆಯಲ್ಲಿ ಅಂತ ಈಗ ಬೇರೆ ಹುಡುಗಿನ ನೋಡಿದ್ದಾರೆ
ನಮ್ಮಮ್ಮ ಒಪ್ಪಲ್ಲ ಅನ್ನೋದಕ್ಕೆ ಏನಕ್ಕೆ ಒಪ್ಪಲ್ಲ ಅಂದಾಗ ಏನು ಕೊಡೋ ಕಾರಣ ಕೊಡೋದೇನಾತ?
ಸರ್. ಅದೇ ಮದುವೆ ಆಗಿರೋದು ಗೊತ್ತಲ್ವಾ ಅವ್ರಿಗೂ.
ಓಕೆ, ಎರಡು ಕಾರಣ ಸಿಗ್ತವೆ. ಒಂದು, ಅವನಿಗಿಂತ ನೀನು ದೊಡ್ಡವಳು.
ಹ್ಞೂ.
ಎರಡು, ನಿನಗಾಗಲೇ ಮದುವೆ ಆಗಿದೆ.
ಹಾಂ. ಹ್ಞೂ, ಒಂದು ವರ್ಷ ದೊಡ್ಡೋಳು ಅವ್ರಿಗಿನ್ನ.
ಆಯಿತು, ಒಂದೋ ಅರ್ಧನೋ. ಆ ತಾಯಿ ಕಿವಿಗೆ ಕೆ ಬಿತ್ ಬೀಳ್ತಿದ್ದಂಗೆ ಕಾದ ಸೀಸದ ಎಣ್ಣೆ ಉಯ್ದಂಗೆ ಆಗುತ್ತೆ ಕಿವಿಗೆ.
ಹ್ಞೂ
ಹ್ಞೂ ಬಟ್ ಈ ಹುಡುಗನನ್ನು ನೀನು ಎಲ್ಲಿ ಭೇಟಿ ಆಗ್ತಿದ್ದವ?
ಸರ್, ಇಲ್ಲಿ ಔಟ್ ಸೈಡು ಎಲ್ಲಾದರೂ ಹೋದಾಗ ಅಷ್ಟೇ, ಯಾವಾಗಲೂ ಅಪರೂಪಕ್ಕೆ ಒಂದೊಂದು ಸಲ ಅಷ್ಟೆ.
ಆಯಿತು, ಈಗ ಅವನು ಕಡಾಖಂಡಿತವಾಗಿ ನಾನು ಆಗಲ್ಲ ಅಂತಲೇ ಹೇಳ್ತಾನೆ.
ಹ್ಮ್ ಆಗಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಹ್ಞೂ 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 ಹೆಚ್ಚು ಕಡಿಮೆ ನೀವು ಒಂದು ಅಂದರೆ ಆ ಹುಡುಗ ಒಂದು ಇಪ್ಪತ್ತೊಂದು ಇಪ್ಪತ್ತು ವಯಸ್ಸಲ್ಲೇ ನಿಮಗೆ ಪರಿಚಯ ಆಗ್ಬಿಟ್ಟಿದ್ದಾನೆ.
ಹಾ ಹೌದು ಸರ್.
ಈಗ ಆತನಿಗೆ ಇಪ್ಪತ್ತೊಂಬತ್ತು.
ಹತ್ತು ಹದಿನೆಂಟು ಹತ್ತೊಂಬತ್ತು ಅಂದ್ರೆ ಹದಿನೆಂಟು ವರ್ಷಕ್ಕೆ ಪರಿಚಯ ಆಗಿದ್ದು.
ಅಲ್ಲ, ನಿಮಗಾದರೂ ಒಂದು ಬುದ್ಧಿ ಬೇಡವಾ? ತಡೆಯಪ್ಪ, ನನಗಿದು ಮದುವೆ ಆಗಿದೆ, ಈಗ ನನಗೆ ಇವನು ಇಷ್ಟ ಇಲ್ಲ, ನನಗೆ ಭಾವನೆಗಳಿಲ್ಲ ಅನ್ನೋದು ಒಂದು ಕಡೆ.
ಹ್ಮ್ ಹ್ಮ್
ಬಟ್ ಈ ಇಲ್ಲಿ ನನಗಿಂತ ಚಿಕ್ಕ ಹುಡುಗನ ನಾನು ಈ ರೀತಿ ಇದು ಮಾಡೋದು, ಅವ್ರ ಮನೇಲಿ ಏ ನಮ್ಮ ಹುಡುಗನ ತಲೆ ಕೆಡಿಸಿ ಇವಳು ದೊಡ್ಡವಳಾಗಿ ಇವಳಿಗೆ ಬುದ್ಧಿ ಬೇಡವಾ ಅನ್ನೋ ನಾಳೆ ಒಂದು ಮಾತು ಬರುತ್ತೆ ಅನ್ನೋ ಮಾತು ಯೋಚನೆ ಮಾಡಲಿಲ್ವ ನೀನು?
ಹ್ಮ್ ಹ್ಮ್
ಅಥವಾ ಯೋಚನೆ ಬಂದಿತ್ತಾ? ನಿಜವಾಗ್ಲೂ ಬಂದಿತ್ತಾ ಅಥವಾ ಬರಲಿ?
ಸರ್ ಬಂದಿತ್ತು, ಯೋಚನೆ ಬಂದಿತ್ತು.
ಹ್ಞೂ ಮತ್ತು ಪ್ರೀತಿ ಮುಖ್ಯ ಅಂದರೆ ಗಂಡನಿಂದ ಇಲ್ಲಪ್ಪ ಇಲ್ಲಾದರೂ ಪ್ರೀತಿ ಪಡ್ಕೊಳ್ಳೋಣ ಅನಿಸ್ಬಿಡ್ತಾ?
ಹ್ಮ್ ಹ್ಮ್ ಹ್ಮ್
ಆಗಲಿ, ಮುಜುಗರ ಬರಬೇಡ, ತೊಂದರೆ ಇಲ್ಲ, ನನಗೆ ಅರ್ಥವಾಗುತ್ತೆ.
ಹಾ
ಪಾಪ ನೀವು ಆ ಯಾತನೆಯಲ್ಲಿ ಇದ್ದೀರಿ. ಬಟ್ ಈಗ ನೋಡವ್ವ, ನಾನು ಹೇಳೋದು ಮನೇಲಿ ಏನು ಹುಡುಕ್ತಾವ್ರಲ್ಲವ, ಈಗಲಾದರೂ ಸ್ವಲ್ಪ ಬೇಕಾದರೆ ಇನ್ನೊಂದೆರಡು ವರ್ಷ ಸಮಯ ತಗೋ.
ಹ್ಮ್ ಹ್ಮ್ ಹಾ ಸರ್.
ನನಗೆ ಮದುವೆ ಈಗಲೇ ಬೇಡ ಅಂತ ಬೇಕಾದ್ರೆ ಸಮಯ ತಗೋ. ಬಟ್ ಇಲ್ಲಿ ಈ ಹುಡುಗನದ್ದು ಅಷ್ಟೇ ತಪ್ಪಿದೆ ಅಂತ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ.
ಹ್ಮ್
ಬಟ್ ನಿಂದೇನು ಕಡಿಮೆ ಇದೆಯಾ?
ಹ್ಮ್
ಸಮಾಜ ಒಪ್ಪಲ್ಲವ ಅದನ್ನ?
ಹಾ ಸರ್.
ಒಂದು, ನೀನು ದೊಡ್ಡವಳು ಅಂತ ಹೇಳುತ್ತೆ.
ಹ್ಮ್
ಆ್ಯಂಡ್ ಎರಡನೇದು, ಅವನು ಹೇಳಿದ್ದ, ಈ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ, ನಾನು ಆಗಲ್ಲ, ನಾವು ಹಿಂಗೆ ಇರೋಣ ಅಂತ ಹೇಳಿದ್ದ, ಹೌದಲ್ವಾ?
ಹಾ ಹೌದು ಸರ್, ಹೌದು.
ಬಟ್ ನಾನು ನನ್ನ ದೇಹವನ್ನು ಅರ್ಪಿಸ್ತೀನಿ ಅಂದಾಗ ಅದಕ್ಕೇನೊಂದು ದೇಹದ ದೇಹವನ್ನು ನಾನೊಬ್ರಿಗೆ ಅರ್ಪಿಸ್ತೀನಿ ಅಂದಾಗ ನನಗೆ ಗಂಡನ ಸ್ಥಾನವನ್ನು ಬಿಟ್ಟು ನಾನು ಇನ್ಯಾರಿಗೂ ಆ ಅವಕಾಶ ಅಥವಾ ಅಂಥದ್ದೊಂದು ಸಲುಗೆಯನ್ನು ಕೊಡಬಾರ್ದು ಅನ್ನೋ ಒಂದು ಕನಿಷ್ಠ ಜ್ಞಾನ ನನಗಿರಬೇಕು.
ಹ್ಮ್
ತಡೆಯಪ್ಪ ನಮಗೆ ಎಂಗೇಜ್ಮೆಂಟ್ ಆಗಿದೆ, ತಡೆಯಪ್ಪ ನಮಗೆ ಎರಡೂ ಮನೆಯಲ್ಲಿ ಒಪ್ಪಿದ್ದಾರೆ, ಏ ತಡೆಯಪ್ಪ ನಾವಿಬ್ಬರು ಪಕ್ಕ ಎಲ್ಲ ಎಲ್ಲರೂ ಹೇಳಿ ಒಪ್ಪಿಸಿ ಎಲ್ಲ ರೆಡಿ ಆಗಿದ್ದೀವಿ, ಹಾಗಾಗಿ ನಾವು ಇಂಥದ್ದೇನೋ ಒಂದು ತರಲೆ ಕೆಲಸ ಮಾಡಿಕೊಂಡ್ರೂ ತಪ್ಪಿಲ್ಲ ಅನ್ನೋ ಭಾವನೆ ಬರಬೇಕು.
ಹ್ಮ್
ಅಲ್ಲಿ ಏನೂ ಆಗಿಲ್ಲ ಅಂದರೆ ಅಲ್ಲಿ ಯಾರೂ ಒಪ್ಪಿಲ್ಲ.
ಹ್ಮ್
ಒಪ್ಪೋದು ಬಿಟ್ಬಿಟ್ಟು ಯಾರಿಗೂ ಗೊತ್ತೇ ಇಲ್ಲ ಅದು. ಅಂದರೆ ನೋಡವ್ವ, ನನಗೆ ಮನೆಯವರು ಇಷ್ಟ ಇಲ್ಲದಿದ್ದರು ಮದುವೆ ಮಾಡಿದ್ರು, ಪಾಪ ಹೆಣ್ಮಗಳಾಗಿ ಇದು ಗೊತ್ತಿಲ್ಲ, ಎಷ್ಟೋ ಹೆಣ್ಮಕ್ಳಿಗೆ ಶಾಪ ಇದು, ಹೆತ್ತವರಿಂದಲೇ ಶಾಪ.
ಇಲ್ಲ ಗೊತ್ತಿಲ್ಲ. ಸರ್ ನಾನು ಎಷ್ಟೋ ಕೇಳ್ದೆ, ಹತ್ತಿದೀನಿ, ತುಂಬಾ ಹತ್ತಿದೀನಿ, ನಮ್ಮಮ್ಮ ಹೊಡೆದಿದ್ದಾರೆ ಎಲ್ಲ, ನನ್ಗೆ ಇಷ್ಟ ಇಲ್ಲ ಅಂತ ಎಷ್ಟೋ ಹೇಳಿದೀನಿ ಸರ್, ಆದ್ರೂ ಮಾಡಿದ್ರು.
ನೋಡವ್ವ, ಈಗ ನಿನ್ನ ಆ ಪರಿಸ್ಥಿತಿ, ಇಷ್ಟ ಇಲ್ಲದೆ ಇರೋ ಕಾಲೇಜಿಗೆ ಸೇರಿಸಿದ್ರೆ ಓದ್ಬಿಡ್ಬೋದು, ಇಷ್ಟ ಇಲ್ಲದಿರೋ ಕೆಲ್ಸಕ್ಕೆ ಸೇರಿಸಿದ್ರೆ ಮಾಡಿಬಿಡ್ಬೋದು, ಆದರೆ ಇಷ್ಟ ಇಲ್ಲದಿರೋ ಮದುವೆ ಮಾಡಿದಾಗ ಅದೊಂದು ಹೇಗೆ ಭಾವನೆಗಳನ್ನು ಸಾಯಿಸ್ಕೊಂಡು ಬದುಕೋದು?
ಹ್ಮ್
ಅಲ್ಲಿ ನಿನ್ನ ಮನೆಯೇ ನಿನಗೆ ಅನ್ಯಾಯ ಮಾಡಿದೆ, ಒಪ್ಕೊಳ್ತೀನಿ.
ಹೌದು ಸರ್.
ಆದರೆ ಆ ನಡುವೆ ಗಂಡ ಈತ ಅಂದರೆ ನೀವು ನಿಮ್ಮ ನಡುವೆ ಏನೂ ನಡೆದೇ ಇಲ್ಲ, ನೀವು ತಗೊಂಬಂದು ಮತ್ತು ಬಿಟ್ಟ, ಸರಿ ಆಯಿತು.
ಹ್ಮ್ ಹ್ಮ್
ಅಂತಿಮವಾಗಿ ನಿಮ್ಗೆ ಇಷ್ಟ ಇಲ್ಲದಿದ್ದು ಮತ್ತು ನೀವು ಮೊದಲನೇ ಸ್ಥಿತಿಗೆ ಬಂದ್ರಿ, ಗಂಡ ಬಿಟ್ಟು ಹೋದ ಅಥವಾ ಅದರಿಂದ ಏನೋ ಕತೆ ಆಯಿತು.
ಹ್ಮ್ ಹೌದು ಸರ್.
ಬಟ್ ಆ ಮಧ್ಯೆ ಇಲ್ಲಿ ನಾನೇನು ಮಾಡಿಕೊಂಡೆ, ಮೇಲ್ನೋಟಕ್ಕೆ ಅಯ್ಯೋ ಅಪ್ಪ ಅಮ್ಮಂಗೆ ಮಾಡಿದ್ದಕ್ಕೆ ನಾನು ಈ ಸ್ಥಿತಿಗೆ ಬಂದೆ, ಅದು ಈ ಸ್ಥಿತಿಲಿ ಇರೋದಕ್ಕೆ ನನಗೆ ಯಾರೋ ಬೇರೆಯವ್ರ ಪ್ರೀತಿ ಬೇಕು ಅನ್ನಿಸ್ತು, ಇದಕ್ಕೆ ಅಪ್ಪ ಅಮ್ಮನೇ ಕಾರಣ ಅಂತ ನೀನು ಹೇಳ್ಬೋದು.
ಹ್ಮ್. ಹ್ಮ್.
ಅಪ್ಪ ಅಮ್ಮ ಅಲ್ಲಿ ನಿನಗೆ ದ್ರೋಹ ಮಾಡಿದ್ರು, ಇಲ್ಲಿ ನಿನಗೆ ನೀನು ದ್ರೋಹ ಮಾಡಿಕೊಂಡೆ.
ಹೌದು ಸರ್.
ಅಲ್ಲಿ ಅವರು ಮಾಡಿದ್ರು, ಇಲ್ಲಿ ನಿನಗೆ ನೀನು ಮಾಡಿಕೊಂಡೆ.
ಹ್ಮ್.
ಇವತ್ತು ಆತ ಮದುವೆಗೆ ಒಪ್ಪದೇ ಇರ್ಬೋದು, ಅಥವಾ ನೀವು ಕೂಡ ಇನ್ನೊಬ್ಬನ್ನ ಆಗ್ಬೋದು, ಅದು ಬೇರೆ ವಿಚಾರ. ಬಟ್ ಇದು ಮನಸ್ಸಾಕ್ಷಿ ಪ್ರಶ್ನೆ, ಏನು ಮಾಡ್ಕೊಂಬಿಟ್ಟೆ ನಾನು?
ಹಾ. ಹ್ಮ್. ಅದೇ ಸರ್, ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ ನನ್ನ ಕೈಯಾರೆ.
ಪ್ರೀತಿ ಅದೇ ಅದನ್ನೇ ಹೇಳ್ತೀನಿ. ಇರಲಿ ತಾಯಿ, ಈಗ ತುಂಬ ದೊಡ್ಡ ನಿರ್ಧಾರಕ್ಕೆ ಬರೋದು ಬೇಡ, ಬಟ್ ಇವೆಲ್ಲ ಹೆಂಗೆ ನಡೀತವೆ ಅಂತ ತಿಳ್ಕೊ, ಅಟ್ಲೀಸ್ಟ್ ಒಂದು ಜ್ಞಾನ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ದೇಹದ ಸುಖದ ಆಸೆಗೆ ಯಾರು ಬೇಕಾದರೂ ನಿಮ್ಮನ್ನು ಕಾಳಜಿ ಮಾಡ್ತಾರವ್ವ.
ಸರ್, ನನಗೆ ಆ ದೇಹ ಸುಖ ಆಸೆ ಅಂತ ಏನಿಲ್ಲ ಸರ್.
ನಿನ್ ನಿಂದಲ್ಲವ್ವ, ಆ ಹುಡುಗ ಯಾಕೆ ಬಂದ?
ಅವ್ರು ಅವ್ರ ಬಂದಿದ್ದು ಫಸ್ಟ್, ಅವರೇ ಸರ್ ಬಂದಿದ್ದು, ನಾನಲ್ಲ.
ನಾನು ಕೇಳಿಸ್ಕೊ, ಅವ್ರು ಬಂದರು ನಾನು ಹೋಗಲಿಲ್ಲ, ಅಥವಾ ನಾನು ಫಸ್ಟ್ ಹೋಗಲಿಲ್ಲ ಅವ್ರು ಬಂದರು.
ಹ್ಮ್.
ಅಂತಿಮವಾಗಿ ಬಸ್ ಬಸ್ ಸ್ಟ್ಯಾಂಡಿಗೆ ಬಂತು, ನಾನು ಬಸ್ ಒಳಗೆ ಹತ್ತದೆ. ಇಲ್ಲಿ ಯಾವುದು ಇವನು ಹತ್ತಿದ ತಪ್ಪು, ಬಸ್ ಬಂದಿದ್ದು ತಪ್ಪು, ಬಂತು ಅದ್ರ ಪಾಡಿಗೆ ಹೋಯಿತು ಅಂತ ಇರ್ಬೋದಲ್ಲ ನೀನು.
ಹ್ಮ್.
ನಾನು ಹತ್ತದೆ ಅಲ್ವಾ? ಈಗ ಅವನ ಆಸಕ್ತಿ ತೋರಿಸಿದ್ನೋ, ಅವನ ಆಸೆ ಹುಟ್ಟಿಸಿದ್ನೋ, ಅವನು ನನಗೆ ಪ್ರೀತಿ ಕೊಡುವ ನಾಟಕ ಆಡೋ ಏನೋ ಆಗಿರ್ಬೋದು, ಬಟ್ ನಾನು ಅದಕ್ಕೆ ಒಪ್ಪುದ್ನಲ್ಲವಾ? ಈಗ ನೋಡು ತಾಯಿ, ಒಂದು ನ್ಯಾಯಕ್ಕೆ ಕೂತಾಗ ಈ ಮಾತನ್ನು ಯಾರೂ ಒಪ್ಪಲ್ಲ.
ಹೌದು ಸರ್. ಹ್ಮ್. ಹ್ಮ್.
ಅಯ್ಯೋ ನಾನು ಸುಮ್ಮನಿದ್ದೆ, ಅವನೇ ಬಂದು ನನಗೆ ಈ ರೀತಿ ಎಲ್ಲ ಭಾವನೆ ಹುಟ್ಟಿಸ್ದ ಅಂದರೆ ನಿನ್ನ ಬುದ್ಧಿ ಎಲ್ಲಿ ಹೋಗಿತ್ತು ಅಂತಾರೆ.
ಹ್ಮ್.
ಹಾಗಾಗಿ ನಾನು ಹೇಳೋದವ್ವ, ನಿನಗೆ ಇಲ್ಲಿ ಮನೆಯ ಕಡೆಯಿಂದ ಆದ ಅನ್ಯಾಯ ಅದು ಭಯಂಕರ, ಅದು ಅದಕ್ಕೆ ಕ್ಷಮೆ ಇಲ್ಲ.
ಹ್ಮ್.
ಆದರೆ ನಿನ್ನ ತಂದೆ ತಾಯಿನ ಕ್ಷಮಿಸು.
ಹ್ಮ್.
ಬಟ್ ನಾನು ಹೇಳೋದು ಸ್ವಲ್ಪ ಸಹನೆ ಮಾಡು.
ಸರಿ ಸರ್.
ಈ ಹುಡುಗ ಅವರಮ್ಮ ಅವರಪ್ಪ ಅವನು ಮಾಡಿದ ಪಾಪಕ್ಕೆ ಅವನು ಅನುಭವಿಸ್ಕೊಳ್ತಾನೆ, ನಿನಗದು ಬೇಡ.
ಹ್ಮ್.
ಆದರೆ ಇನ್ನೊಂದು ಸ್ವಲ್ಪ ಸಮಯ ಕಾದಾದರೂ ಸರಿ, ನಿನ್ನ ಮನೆಯಲ್ಲಿ ಏನು ನೋಡ್ತಾರೆ, ಅಥವಾ ನೀ ಇಲ್ಲೂ ಮತ್ತೆ ನಿನ್ನ ಮನೆಯವರು ನಿನಗೆ ಬೇಡ ಅಂದಿದ್ದನ್ನೇ ಮಾಡ್ತಾರೆ ಅಂದರೆ ಅವರನ್ನು ಎಲ್ಲಿ ಬಿಡಬೇಕು ಅಲ್ಲಿ ಬಿಟ್ಟು ನಿನಗೆ ಬೇಕಾದ ಆಯ್ಕೆ ಮಾಡಿಕೊಂಡು ನಿನಗೆ ಬೇಕಾದ ಬದುಕಬಹುದು, ತೊಂದರೆ ಇಲ್ಲ.
ಹ್ಮ್.
ಆ ಮೊದಲು ಮಾಡ್ದಂಗೆ ಈಗಲೂ ಮಾಡ್ಕೊಳ್ಬೇಡ.
ಹ್ಮ್. ಇಲ್ಲ ಸರ್.
ಇಲ್ಲಿ ಈ ಹುಡುಗನ ಮೇಲೆ ಭಾವನೆ ಇಟ್ಟುಕೊಂಡು ಇನ್ನು ಯಾರು ಬಂದರೂ ನಿಮಗೆ ಇಷ್ಟ ಇರಲ್ಲ, ಏನೋ ಅಪ್ಪ ಅಮ್ಮ ಒಪ್ತಾರಲ್ಲ ಅಂತ ಮತ್ತೆ ನೀನು ಆ ಹುಡುಗನ ಮದುವೆ ಆಗೋದು, ಮತ್ತು ಆ ಹುಡುಗನ ಬದುಕು ಹಾಳಾಗೋದು ಬೇಡ.
ಹ್ಮ್. ಹಾ.
ಈಗ ಯಾರು ನಿನ್ನ ನಂಬಿಸಿ ಬಳಸ್ಕೊಂಡು ಈ ರೀತಿ ನಾನು ಆಗಲ್ಲ ಅಂತಿದ್ದಾನೋ ಅದನ್ನು ಕರ್ಮಕ್ಕೆ ಬಿಟ್ಬಿಡು.
ಹ್ಮ್.
ಯಾಕಂದರೆ ಈಗ ನೀನು ಹೋರಾಟ ಮಾಡ್ಲಿಕ್ಕೆ ನಿಂತ್ಕೊಂಡ್ರೆ ನೀನೇ ದೊಡ್ಡ ತಪ್ಪಿತಸ್ಥಳಾಗ್ಬಿಡ್ತೀಯ.
ಅಲ್ಲ. ಹಾ, ಹೌದು
ಯಾಕಂದರೆ ಯಾರೂ ನಿನ್ನ ಮಾತಿಗೆ ಬೆಲೆ ಕೊಡಲ್ಲವ ಅಲ್ಲಿ.
ಸರ್. ನಾನು ತುಂಬಾ ಅಳ್ತೀನಿ ಸರ್.
ದೊಡ್ಡವಳಾಗಿರುವುದೇ ದೊಡ್ಡ ತಪ್ಪು.
ನಾನು ನಿನ್ ಜೊತೆನಲ್ವಾ ನಾನು ಇರೋದು ಇಷ್ಟು ವರ್ಷದಿಂದ, ನನ್ನನ್ನು ಮಾಡ್ಕೋ ಅಂತ ಕೇಳ್ಕೊತೀನಿ, ಆದ್ರೂ ಇಲ್ಲ ನಂಗೆ ಬೇಡ ಅಂತ ಅಂತ ಹೇಳ್ತಾರೆ.
ಪಾಪ ಇರ್ಲವ, ದೇವರಿದ್ದಾನೆ. ಆದರೆ ನೋಡು ತಾಯಿ, ಮೂರು ದಿನದ ಸಂತೆ ಈ ಬದುಕು.
ಹಾಂ.
ಯಾರಿದ್ರು ಯಾರಿಲ್ಲದೆ ಹೋದರು, ಯಾರು ನಮಗೆ ತಾಳಿ ಕಟ್ಟಿದ್ರು ಅಥವಾ ಯಾರು ನಮ್ಮನ್ನು ಇಷ್ಟಪಡದೆ ಹೋದರು, ನಮ್ಮನ್ನು ವಸ್ತುವಾಗಿ ಬಳಸಿಕೊಂಡು ಬೇಕು ಅಂದಾಗ ಪಡ್ಕೊಂಡು ಬೇಡವಾದಾಗ ಬಿಟ್ಟು ಹೋಗೋ ಈ ವ್ಯಕ್ತಿಗಳನ್ನು ನೀನು ಮದುವೆ ಆದರೂ ಕೂಡ ನೀನು ಸುಖವಾಗಿರೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ನೀನು ಯಾರು ಈ ಹುಡುಗ ಇದ್ದಾನಲ್ಲ, ಇವನಿಗೆ ನಿನ್ನನ್ನು ಇವಳು ಇವು ಈ ಹೆಣ್ಣು ನನಗೆ ಗೊತ್ತು ಅಂತ ಹೇಳ್ಕೊಳ್ಳೋಕ್ಕೂ ಒಂದು ಬ ಧೈರ್ಯ ಇಲ್ಲ ಅವನಿಗೆ.
ಹೌದು. ಹೌದು ಸರ್.
ಮತ್ತು ಹೆಂಡತಿಯಾಗಿ ಹೆಂಗೆ ಬಳಸ್ತಾನೆ? ನರಕ ಅನುಭವಿಸ್ಬಿಡ್ತೀಯಾ.
ಹ್ಮ್.
ಅಂದರೆ ನಿನಗೆ ಹೇಳ್ತೀನವ, ಇವತ್ತು ನಿನಗೆ ಯಾವುದು ನನ್ನನ್ನು ಬಳಸಿಕೊಂಡ, ನನ್ನ ನಂಬಿಸ್ದ, ನನಗೆ ಬಿಟ್ಟು ಹೋಗ್ತಿದ್ದಾನೆ ಅನ್ನೋ ದುಃಖ ಪಡ್ತೀಯಲ್ಲ, ಇದು ಭಗವಂತ ನಿನಗೆ ಕೊಡ್ತಾ ಇರೋ ವರ.
ಹ್ಮ್.
ಈತ ಏನಾದರೂ ನೀನು ಬಲವಂತವಾಗಿ ಎಲ್ಲರಿಗೂ ಹೇಳಿ ಪಡ್ಕೊಂಡೆ ಅನ್ಕೋ, ದಿವಸ ನರಕ ತೋರಿಸ್ತಾನೆ.
ಹ್ಮ್.
ಹೌದಲ್ಲವಾ?
ಹೌದು.
ಈಗ ಮನೆಯವ್ರಿಗೆ ಏನು ಅಭಿಪ್ರಾಯ ಇದೆ? ಅಯ್ಯೋ ಅವತ್ತು ನಾವು ಮಾಡಿದ ಅನ್ಯಾಯ, ನನ್ನ ಮಗಳಿಗೆ ಹಿಂಗೆ ಮಾಡಿಬಿಟ್ಟು, ಇವಾಗಾದರೂ ನಮ್ಮ ಮಗಳನ್ನ ನಾವು ಒಂದು ನಾಲ್ಕು ದಿನ ನೋಡಿಕೊಂಡು ಒಳ್ಳೆ ಮನೆಗೆ ಕಳಿಸೋಣ ಅನ್ನೋ ಒಳ್ಳೆ ಭಾವನೆಯಲ್ಲಿ ಮನೆಯವರು ಇರ್ತಾರೆ.
ಹ್ಮ್.
ಈಗ ನೀನು ಇಷ್ಟೆಲ್ಲ ಮಾಡ್ಕೊಂಡಿದೀಯ ಅಂದಾಗ ಮತ್ತೆ ನಿನ್ನ ಮೇಲೆ ಎಲ್ಲ ಹೊರಿಸ್ತಾರೆ.
ಹೌದು ಸ್
ಮತ್ತು ಮನೆ ಮರ್ಯಾದೆ ಹಾಳಾದಾಗ ಒಂದು ಹೆಣ್ಮಗಳು ಗಂಡನ ಮನೆಯಲ್ಲಿ ಕೆಟ್ಟು ಬಂದಿರೋ ಹೆಣ್ಮಗಳನ್ನು ಕೆಟ್ಟದಾಗ ನೋಡೋಕೆ ಶುರು ಮಾಡಿಬಿಡ್ತಾರೆ ಜನ. ಮತ್ತು ನಿನ್ನ ಮನೆಯವರೇ ಇವಳಿಂದ ನಮ್ಮ ಮನೆ ಹಾಳಾಯಿತು ಅಂತಾರೆ ಆಮೇಲೆ.
ಹ್ಮ್, ಹೌದು ಸರ್.
ಈಗ ಆ ಭಾವನೆ ಇಲ್ಲ, ಈಗ ಅವ್ರಿಗಿರೋದು ಪಶ್ಚಾತ್ತಾಪ, ಅಯ್ಯೋ ನಮ್ಮ ಮಗಳು ಬದುಕು ಹಿಂಗೆ ಮಾಡಿಬಿಟ್ವಲ್ಲ ಅಂತ.
ಹ್ಮ್.
ಇದೆಯಾ ನಿಮ್ಮ ಅಪ್ಪ ಅಮ್ಮಂಗೆ ಆ ಪಶ್ಚಾತ್ತಾಪ ಇದೆಯಾ?
ಹೌದು ಸರ್, ಇದೆ.
ಅಯ್ಯೋ ಹಿಂಗೆ ಇಷ್ಟ ಇಲ್ಲದಿದ್ರು ಮಾಡಿಬಿಟ್ಟು ಅತ್ತೆ ಮಗ ಅಂತಲೋ ಅಥವಾ ಏನೋ.
ಈಗಂತಾರೆ ಸರ್, ಇಷ್ಟ ಇಲ್ಲದೆ ಮಾಡ್ಬಿಟ್ವಿ, ಇವಾಗ ನಾವೇ ಅನ್ಭೋಗ್ಸ್ಬೇಕು.
ಹ್ಞೂ ಹ್ಞೂ ಹಾಂ, ಈಗ ಆ ಭಾವನೆ ಇದೆ ಆಯಿತಾ. ಆದರೆ ಇದೆಲ್ಲ ಗೊತ್ತಾದರೆ ಅವ್ರು ನಿನ್ನ ಶತ್ರುಗಳಾಗ್ಬಿಡ್ತಾರೆ.
ಹ್ಮ್. ಹೌದು.
ಹಾಗಾಗಿ ನಾನು ಹೇಳೋದವ, ಆಯಿತು ಅವತ್ತೇನೋ ಹೇಗೆ ಒಂದು ಮಗು ತಿಂಡಿಗೆ ಆಸೆ ಪಡುತ್ತೋ, ಒಂದು ಹಸಿದವರು ಅನ್ನಕ್ಕೆ ಆಸೆ ಪಡ್ತಾರೋ ಹಾಗೆ ಪ್ರೀತಿಯಲ್ಲಿ ಹಸಿವಿಲ್ಲದ್ದೇ ಪ್ರೀತಿಯ ಹಸಿವು ನಿನ್ನಲ್ಲಿತ್ತು, ಅದನ್ನು ಇವನು ತುಂಬಿಸ್ತಾನೆ ಅಂತ ನೀನು ಅಂದುಕೊಂಡೆ.
ಹ್ಮ್.
ಬಟ್ ವಾಸ್ತವವಾಗಿ ಅದೂ ಕೂಡ ಮೋಸದ ಇನ್ನೊಂದು ಭಾಗವೇ.
ಹೌದು ಸರ್. ಸರ್, ತುಂಬಾ ತುಂಬಾ ಇಷ್ಟಪಡ್ತೀನಿ ಸರ್, ಬಟ್ ಅವ್ನಿಗೇನು ಅನ್ಸೋದೇ ಇಲ್ಲ ಸರ್.
ನಿನ್ನಿಷ್ಟ ಯಾರಿಗೆ ಬೇಕವ ಅಲ್ಲಿ?
ಹ್ಮ್.
ಆ ಯಾರಿಗೆ ಬೇಕಾಗಿರೋದು ಸುಖ.
ಹ್ಮ್.
ಇದೆಲ್ಲ ನೀನು ಭ್ರಮೆ ಅಷ್ಟೇ ಇದು. ಇದನ್ನೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಒಳ್ಳೆ ಬದುಕು.
ಹ್ಮ್.
ಅವತ್ತೇನೋ ನಿನ್ನ ಅಪ್ಪ ಅಮ್ಮ ದ್ರೋಹ ಮಾಡಿದ್ರು, ಇವತ್ತು ನೀನು ಮಾಡಿಕೊಂಡೆ ಅಷ್ಟೇ.
ಹ್ಮ್.
ಎಲ್ಲಿ ತಾಯಿ ಇಲ್ಲಿ?
ಹೌದು ಹೌದು ಸರ್, ನಂಗೆ ಏನ್ ಮಾಡ್ಬೇಕು ಅಂತ ತೋಚ್ಲಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ.
ಆಯಿತು ಆಯಿತು, ತೊಂದರೆ ಇಲ್ಲ. ಇಲ್ಲೇನು ಮಾಡ್ತೀಯ? ನಿಮ್ಮ ಅಪ್ಪ ಅಮ್ಮ ಅಂದರೆ ಮೆಸೇಜು ಕಾಲು ಇವ್ಯಾವುದೂ ಬೇಡ.
ಹ್ಮ್.
ಯಾಕಂದರೆ ನಾಳೆ ಈ ಬುದ್ಧಿ ಇರೋ ಹುಡುಗ ನಾಳೆ ಇನ್ನೇನೋ ತಪ್ಪು ಮಾಡಿಕೊಂಡ, ಆಮೇಲೆ ಅವ್ನ ಕಾಲ್ ಲಿಸ್ಟ್ ಚೆಕ್ ಮಾಡೋಕ್ಕೆ ಶುರು ಮಾಡಿದ್ರು, ಆಮೇಲೆ ನೀನು ಸಿಗಾಕೊಳ್ತೀಯ.
ಹ್ಮ್.
ಅರ್ಥ ಆಯ್ತಲ್ಲವ?
ಹಾ ಸರಿ ಸರ್.
ನಿನಗೆ ಅನ್ಯಾಯ ಮಾಡ್ರೋನು ತನ್ನ ಹೆಂಡ್ತಿಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ?
ಹಾ.
ಹಾಗಾಗಿ ಈ ಹುಡುಗನ ಸವಾಸ ನಿನಗೆ ಬೇಡ. ಸರಿ ಇದಾನೋ ತಪ್ಪಿದಾನೋ ಕರ್ಮಕ್ಕೆ ಬಿಟ್ಬಿಡು.
ಸರಿ ಸರ್. ಹ್ಮ್. ಹ್ಮ್.
ಅವನದು ಎಷ್ಟು ಎಡವಟ್ಟಿದೆಯೋ ನಿಂದು ಅಷ್ಟೇ ಎಡವಟ್ಟಿದೆ.
ಹಾ.
ಹಾಗಾಗಿ ದೇವರೇ ನಂದೇ ತಪ್ಪು ಕಣಪ್ಪ.
ಹ್ಮ್.
ಹೀಗಾಗಿ ಮೂರೊತ್ತು ಊಟಕ್ಕೆ ತೊಂದರೆ ಇಲ್ಲ, ಹಾಕೋ ಬಟ್ಟೆಗೆ ತೊಂದರೆ ಇಲ್ಲ, ಇರೋ ಆಶ್ರಯಕ್ಕೆ ತೊಂದರೆ, ಮನೆಗೆ ತೊಂದರೆ ಇಲ್ಲ, ಅಪ್ಪ ಅಮ್ಮನ ಪ್ರೀತಿ ಅಥವಾ ಕೆಟ್ಟು ಬಂದಿರೋ ನನ್ನನ್ನು ಅಪ್ಪ ಅಮ್ಮ ತಾಯಿ ಮಗಳ ಥರನೇ ನೋಡ್ಕೊಳ್ತಿದ್ದಾರೆ.
ಹೌದು ಸರ್.
ಬಟ್ ಅದನ್ನು ಕೆಡಿಸ್ಕೊಳ್ಳೋಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಕೂತಿದೀಯ ನೀನು, ಅದು ಬೇಡ. ಗೌರವಾನ್ವಿತವಾಗಿ ಓದ ಮನೆಯನ್ನು ಬೆಳಗ್ತೀನಿ ಅನ್ನೋ ಭಾವನೆಯಲ್ಲಿರು.
ಹ್ಮ್.
ಒಳ್ಳೆಯವ್ರು ಯಾರೋ ಸಿಗ್ತಾರೆ. ನೀನು ಇಷ್ಟೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಕರ್ಮವೇ ಅಥವಾ ದೇವರೇ ಬರೋ ಒಳ್ಳೆ ಸಂಬಂಧವನ್ನು ವಾಪಸ್ ಕಳಿಸ್ಬಿಡ್ತಾನೆ. ಇದನ್ನೆಲ್ಲ ಕ್ಲಿಯರ್ ಮಾಡ್ಕೋ, ಒಳ್ಳೆ ಸಂಬಂಧ ಬರುತ್ತೆ.
ಸರಿ ಸರ್.
ನೀನು ಇಲ್ಲಿಷ್ಟೆಲ್ಲ ಮಾಡ್ಕೊಂಡು ಕೂತಿದ್ರೆ ಒಳ್ಳೇದು ಬರಲ್ಲ, ಬರೋದು ಒಳ್ಳೇದಾಗಿರಲ್ಲ.
ಹ್ಮ್ ಸರಿ ಸರ್, ಆಯ್ತು. ಹ್ಮ್.
ಒಳ್ಳೇದಾಗಿದ್ರು ನೀನು ಈ ನೆನಪಲ್ಲಿ ಆ ಮನೆಯನ್ನು ಬೆಳಗೋಕ್ಕಾಗಲ್ಲ. ಸೊ ನನಗೆ
ಹ್ಮ್ ಸರ್ ಆಗ್ತಿತ್ತು ಇಷ್ಟೊತ್ತಿಗೆ. ಒಂದ್ ವಾರ ಇತ್ತು ಮದ್ವೆ, ನಾನೇ ಬೇಡ ಅಂದ್ಬಿಟ್ಟೆ. ಇವ್ರ ಮೇಲೆ ಇಷ್ಟ ಇತ್ತಲ್ಲ, ಅದಕ್ಕೆ ನಾನೇ ಬೇಡ ಅಂತ ಹೇಳಿ.
ಇಲ್ಲ ತಾಯಿ, ಇದನ್ನು ನಂಬ್ಕೊಂಡು ಕೂತ್ಕೊಂಡ್ರೆ ನೀನು ಇನ್ನೂ ಹಾಳು ಮಾಡ್ಕೊಳ್ತೀಯ ನಿನ್ನ ಜೀವನನ.
ಹ್ಮ್.
ಆ ರೀತಿ ತಪ್ಪು ನಿರ್ಧಾರ ಮಾಡ್ಕೊಳ್ಬೇಡ. ಆಯಿತು, ಅವತ್ತೇನೋ ತಪ್ಪಾಗಿದೆ ಪಾಪ, ಅವತ್ತು ನಿನಗೆ ಗಂಡನಿಂದ ನೆಮ್ಮದಿ ಅಥವಾ ಪ್ರೀತಿ ಇಲ್ಲ ಅನ್ನೋ ಕಾರಣಕ್ಕೇನೋ ತಪ್ಪಾಗಿದೆ, ತಿಳಿದೇ ಇರೋ ಸಮಯ. ಈಗ ಬದುಕಲ್ಲಿ ನೀನು ಅರ್ಥ ಮಾಡ್ಕೊಳ್ಳವ, ನೀನು ಯಾರಿಂದ ತಾಳಿ ಕಟ್ಟಿಸ್ಕೊಳ್ತೀಯ ಅವರಿಗೆ ಮಾತ್ರ ನಿನ್ನ ಸರ್ವಸ್ವವನ್ನು ಅರ್ಪಿಸಬೇಕು.
ಹ್ಮ್. ಹ್ಮ್ ಸರಿ ಸರ್.
ಅದರ ಹೊರತಾಗಿ ನನಗೆ ಅವನು ಪ್ರೀತಿ ಕೊಟ್ಟ, ಇವನು ಮೆಸೇಜ್ ಮಾಡ್ದ, ಇವೆಲ್ಲ ಮೂರು ದಿವಸ ಚಂದ, ಅವೆಲ್ಲ ದೀಪಾವಳಿ ಪಟಾಕಿ ಇದ್ದಂಗೆ.
ಹ್ಮ್.
ಗಂಡ ಅನ್ನೋನು ಈ ದೇವ್ರ ಮನೆ ದೀಪ ಇದ್ದಂಗೆ.
ಹ್ಮ್.
ವರ್ಷ ಪೂರ್ತಿ ಜೀವನ ಪೂರ್ತಿ ಬೆಳಗೋ ದೀಪವನ್ನು ನಂಬಿಕೊಳ್ಬೇಕೇ ಹೊರತು ದೀಪಾವಳಿ ಹಬ್ಬದ ದಿನ ಡಮ್ ಡುಮ್ ಅನ್ನೋ ಪಟಾಕಿ ನಂಬಿಕೊಂಡು ಆಮೇಲೆ ಮೂರನೇ ದಿನಕ್ಕೆ ಮತ್ತೆ ಜೀವನದ ಜೀವನದ ಸದಾಕಾಲ ಬೆಳಕಾಗಿರೋನು ಗಂಡ ಬಂದು ಮಧ್ಯದಲ್ಲಿ ಈ ಪಟಾಕಿ ದೀಪಾವಳಿ ಪಟಾಕಿ ಥರ ಒಂಚೂರು ಡಮ್ ಡುಮ್ ಅಂದ್ಬಿಟ್ಟು ಒಂಚೂರು ಬೆಳಕು ಕೊಟ್ಬಿಟ್ಟು ಮರೆಯಾಗೋ ಈ ಹೊರಗಡೆಯವ್ರು ನಂಬಿಕೊಂಡು ಪ್ರತಿ ಜೀವನ ಪೂರ್ತಿ ಇರೋ ದೀಪವನ್ನು ನಾವು ಆರಿಸ್ಕೊಳ್ಬಾರ್ದವ್ವ.
ಹ್ಮ್. ಸರಿ ಸರ್.
ಹ್ಞೂ ದಯವಿಟ್ಟು ಅಷ್ಟು ಮಾಡು. ಇವನು ಇವ್ ಈತ ನಿನಗೆ ಮುಖ್ಯ ಅಲ್ವೇ ಇಲ್ಲ.
ಹ್ಮ್.
ಏ ಹೋಗು, ದೇವ್ರು ನೋಡ್ಕೊಳ್ತಾನೆ ಕೊಡೋ, ನಾನು ನಿನ್ನ ಕ್ಷಮಿಸಿದ್ದೀನಿ ಕೊಡೋ, ಒಳ್ಳೇದಾಗಲಿ ನಿನಗೆ ಏನು ಮಿಕ್ಕಿದ್ದು ಭಗವಂತ ನೋಡ್ಕೊಳ್ತಾನೆ.
ಹ್ಮ್.
ಒಂದು ಹೆಣ್ಣನ್ನು ಅವಳ ಅಸಹಾಯಕತೆಯನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟು ಮಹಾಪಾಪ, ಅವ್ರಿಗದರ ಅರಿವಿಲ್ಲ.
ಹ್ಮ್.
ಕಾಲ ಹೇಗೆ ಇರಲ್ಲ ತಾಯಿ, ಕೆಳಗಿದ್ದವನು ಮೇಲೆ ಬರ್ತಾನೆ, ಮೇಲಿದ್ದವನು ಕೆಳಗೆ ಬರ್ತಾನೆ.
ಹ್ಮ್.
ನಾನು ಧರ್ಮದಲ್ಲಿರಬೇಕಷ್ಟೆ. ಓ ನೀನು ಯಾಕೆ ಮದುವೆ ಆಗಿಲ್ಲ ಅಂತ ಯಾರು ಜುಟ್ಟಿಡ್ಕೊಂಡು ಹೊಡೆಯೋಕೆ ಬರಲ್ಲ, ಆದರೆ ಯಾಕೆ ಇಂಥ ವಲಸೆ ಮಾಡಿದೆ ಅಂತ ಜುಟ್ಟಿಡ್ಕೊಂಡು ಹೊಡಿತಾರೆ, ಹೌದಲ್ಲವ?
ಹೌದು ಸರ್.
ಹಾಗಾಗಿ ಮದುವೆ ಆಗದಿದ್ರೂ ಪರವಾಗಿಲ್ಲ, ಇಂಥ ಟಾಕ್ಸಿಕ್ ತಲೆನೋವಿನ ಸಂಬಂಧಗಳನ್ನು ನಾನು ಮೇಲೆ ಬಿದ್ದು ಕಟ್ಟಿಕೊಳ್ಳಬಾರ್ದು.
ಹ್ಮ್.
ಇಷ್ಟು ಮಾಡು, ಈ ನಿರ್ಧಾರ ಮಾಡು, ನಿನ್ನ ಬದುಕು ಮುಂದೆ ಚೆನ್ನಾಗಿರುತ್ತೆ. ಆ ಒಳ್ಳೆಯವ್ರು ನೋಡಿ ಮದುವೆ ಆಗಿ, ನಾನು ಹೇಳಿದ್ನಲ್ಲ, ಶಾಶ್ವತವಾಗಿ ಜೀವನ ಪೂರ್ತಿ ಉರಿಯುವ ದೇವ್ರ ದೀಪದ ಕಡೆ ನೋಡು.
ಹ್ಮ್.
ಈ ದಿಸಕ್ಕೂ ದೀಪಾವಳಿ ಪಟಾಕಿಗೆ ದೀಪಾವಳಿ ಪಟಾಕಿ ಥರ ಡಮ್ ಅಂದು ಒಂಚೂರು ಬೆಳಕು ಕೊಟ್ಟು ಒಂಚೂರು ಶಬ್ದ ಕೊಟ್ಟು ಮರುಕ್ಷಣವೇ ಉರಿದೋಗಿ ಏನೂ ಕಾಣಿಸದೇ ಇರೋ ಆ ಪಟಾಕಿ ಥರ ದೀಪವನ್ನು ನಂಬಿಕೊಂಡು ಹೊರಗಡೆ ಒಂದು ನಂಬಿಕೊಂಡು ಒಳ್ಳೆ ಶಾಸ್ತ್ರೋಕ್ತವಾಗಿ ಬಂದ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಬಾರ್ದು.
ಸರಿ ಗುರುಗಳೇ, ಆಯ್ತು.
ನಿನಗೆ ಒಳ್ಳೇದಾಗಲಿ ತಾಯಿ, ವ್ಯವಹಾರವಾಗಲಿ, ಮನೆಯಲ್ಲಿ ಅಪ್ಪ ಅಮ್ಮನ್ನು ಗೌರವಿಸ್ಕೊಂಡು ಚೆನ್ನಾಗಿ ಬದುಕು, ನಿನಗೆ ಒಳ್ಳೇದಾಗಲಿ ತಾಯಿ.
ಸರಿ ಸರ್, ತುಂಬಾ ಖುಷಿ ಆಯ್ತು.
ಒಳ್ಳೆ ಒಳ್ಳೇದಾಗ್ಲವ ಒಳ್ಳೇದಾಗ್ಲವ. ಪಾಪ ನೋಡಿ, ತಂದೆ ತಾಯಿಗಳು ಮಾಡೋ ಒಂದು ಎಡವಟ್ಟು ಮಕ್ಕಳು ಬದುಕನ್ನು ಯಾವ ರೇಂಜಿಗೆ ಕರ್ಕೊಂಡೋಗಿ ಹಾಳು ಮಾಡುತ್ತೆ. ಈ ಹೆಣ್ಮಕ್ಳಿಗೇನೋ ಹೇಳ್ಬಿಟ್ಟೆ, ಏನವ್ವ ನೀನು ಇಂಥ ತಪ್ಪು ಮಾಡ್ಕೊಂಬಿಟ್ಟೆ ಅಂತ ಹೇಳಿದೆ. ಆದರೆ ಇದು ಯಾಕಾಯಿತು, ಇದು ಎಲ್ಲಿ ಶುರುವಾಯಿತು ಇದು ಅಂತ ಹೋದರೆ ಅದರ ನೇರ ಪ್ರಯೋಗ ಅವರ ತಂದೆ ತಾಯಿ ಮೇಲೆ ಹೋಗುತ್ತೆ ಅಲ್ವಾ? ಹಾಗಾಗಿ ಬೇಡ, ನೀನು ಅಪ್ಪ ಅಮ್ಮ ನೋಡಿದ್ದು ಹುಡುಗ ಅಂತ ಹೇಳಲ್ಲ, ಬಟ್ ಈ ಬಾರಿ ನೀನು ಆಯ್ಕೆ ಮಾಡು, ನಿನಗೆ ಒಳ್ಳೇದಾಗ್ಲವ್ವ, ಶುಭವಾಗಲಿ. ಈಗ ಮುಂದಿನ ಕರೆ ತಗೊಳ್ತೀನಿ.